ಒಬ್ರನ್ನ ಇಕ್ಕೊಂಡು ಟಾಂಟ್ ಮಾಡಿಕೊಂಡು ಜೋಕ್ಸ್ ಮಾಡೋದು ಅದು ನೀವು ಹೇಳ್ದಂಗೆ ಅವರು ಒಂದು ಏನೋ ಟ್ರಿಗರ್.
ಟ್ರಿಗರ್.
ಗಿಲ್ಲಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಆಟ ಆಡೋ ರೀತಿ.
ಅವ್ರದ್ದು ಒಂದು ಮೈನಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸರಿ, ಒಬ್ರನ್ನ ಇಕ್ಕೊಂಡು ಟಾಂಟ್ ಮಾಡಿಕೊಂಡು ಜೋಕ್ಸ್ ಮಾಡೋದು ಅದು ನೀವು ಹೇಳ್ದಂಗೆ ಅವರು ಒಂದು ಏನೋ ಟ್ರಿಗರು ಒಂದು ಎಲ್ಲೋ ಒಬ್ಬರ ಮೇಲೇ ಅವರು ಸ್ವತಃ ಒಬ್ಬರು ನಿಲ್ಲಕ್ಕೆ ಆಗ್ತಾ ಇಲ್ಲ ಅಂತ ಎವಿಡೆಂಟಾಗಿ ಕಾಣಿಸುತ್ತೆ.
ಟ್ರಿಗರ್. ಹ್ಮ್.
ಅಂದರೆ ಡಿಪೆಂಡೆಂಟು ನಾವು ಯಾರನ್ನಾದ್ರೂ ಒಬ್ರು ತಗೊಂಡು ಮಾಡಬೇಕು ಅಂತ ಇಲ್ಲಿ
ಅಂದ್ರೆ ಬೇರೆಯವ್ರನ್ನ ಕೆಳಗೆ ಹಾಕಿ ಜೋಕ್ ಮಾಡೋದಾಗಿರ್ಬೋದು.
ಹೌದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ.
ಅದೊಂದು ಸ್ವಲ್ಪ ನನಗೂ ಫೀಲ್ ಆಯ್ತು ಸರ್ ಆ ವಿಷಯದಲ್ಲಿ.
ಹೌದು, ಅದು ಎಲ್ರಿಗೂ ಈವನ್ ಮನೆ ಟೋಟಲ್ ಆಗಿ ಒಂದು ನಿರ್ಧಾರ ತಗೊಂಡಿದ್ದು ಅವ್ರ ವಿಚಾರದಲ್ಲೇನೆ.
ನನ್ಗೆ ಹ್ಮ್.
ಏನಂತಂದರೆ ಅವ್ರೊಬ್ರನ್ನ ಟ್ರಿಗರ್ ಮಾಡ್ದಿರೋ ಹೋದ್ರೆ ಅವ್ರ ಜೋಕ್ಸ್ ಮಾಡೋಕ್ಕಾಗಲ್ಲ ಅನ್ನೋ ಪ್ರಶ್ನೆ ಬಂದಾಗ ಎಲ್ರೂ ಎಸ್ ಅಂತ ಹೇಳಿದ್ರು.
ಹ್ಮ್.
ಅರ್ಥ ಮಾಡ್ಕೊಳ್ರಿ, ಮನೆ ಒಳಗಡೆ ಇರೋರ್ ಫೀಲು.
ಹ್ಮ್.
ಅವಾಗ ಆಪೋಸಿಟ್ ಆಗಿ ನಾವು ನೋಡ್ತಾ ಇರೋರು ನಮಗೂ ಅನಿಸುತ್ತೆ. ಯಾಕೆಂತಂದರೆ ಕೆಲವೊಂದು ಪದಗಳು ಆ ಅವಶ್ಯಕತೆ ಇರಲಿಲ್ಲ ಅವ್ರೂ ಬಳಸ್ತಕ್ಕಂಥದ್ದು ಅಲ್ವಾ?
ಹ್ಮ್. ಹೌದು.
ಯಾಕಂತಂದ್ರೆ ಕೋಟ್ಯಾಂತರ ಜನ ನೋಡ್ತಕ್ಕಂಥ ಇದು ಇದ್ದಾಗ ಕೆಲವೊಂದು ಮಾತುಗಳು ತುಂಬ ಎಫೆಕ್ಟ್ ಆಗುತ್ತೆ.
ಹ್ಮ್.
ಈಗ ನೋಡ್ರಿ, ನೀವು ಹೇಳ್ರಿ
ಹ್ಮ್.
ಒಬ್ರನ್ನ ಅಫೆಂಡ್, ಹೌದು ಅದು ಯಾರೇ ಇರ್ಬೋದು.
ಇಲ್ಲ, ನಾನು ಇಲ್ಲಿವರೆಗೂ ಅಶ್ವಿನಿ ಮೇಡಮ್ ದೇವರಾಣೆಗೂ ನಾನು ನೋಡಿಲ್ಲ, ಅವ್ರ ಮುಖ ಪರಿಚಯನೂ ನನಗಿಲ್ಲ.
ಅಲ್ಲ ಅಲ್ಲ ಮೇಡಮ್ ಈಗ ನಾವೇ ಹೇಳ್ತೀನಿ ಕೇಳಿ, ಸಿಂಪಲ್ಲು.
ಸೊ ನಾನೊಂದು
ಇವಾಗ ಮಾಳು ಅವ್ರನ್ನ ನಾನು ನೋಡಿದ್ನ, ಮಲ್ಲಮ್ಮನ್ನ ನೋಡಿದ್ದೀನಿ.
ಹೌದು.
ಮಲ್ಲಮ್ಮನ ಹೆಂಗೆ ನೋಡಿದ್ದೀನಿ ಅಂತಂದರೆ, ರಾಜೇಶ್ ಅವರು ಇಂಟರ್ವ್ಯೂ ತಗೊಂಡು ಹೋಗ್ಬೇಕಾದ್ರೆ ಅವ್ರು ಅಲ್ಲೇ ಇದ್ದರು. ಆವಾಗ ನನಗೆ ಅವರು ಬಿಗ್ ಬಾಸ್ ಬರ್ತಾರೆ ಅನ್ನೋದೇ ಗೊತ್ತಿಲ್ಲ. ನಾನು ಖುಷಿ ಆಯಿತು, ನೋಡ್ರಿ ಇಂಥ ಪ್ರತಿಭೆಗಳನ್ನ ತಗೊತಾರೆ ಅಂತ ಒಂದು ಖುಷಿ ಆಯಿತು. ಆ್ಯಕ್ಚುಲಿ ಅವರು ಎಷ್ಟು ಮುದ್ರು ಅಂತಂದರೆ ಲೆಮೆಂಟಿ ಇಲ್ಲ ಲೆವೆಂಟಿ ಅಂತ ಇದ್ರು ಅವರು ಅಲ್ವಾ? ನೋಡ್ರಿ, ಅದೆಲ್ಲ ತುಂಬ ಖುಷಿ ಆಗುತ್ತೆ.
ಹೌದು ಸರ್, ತುಂಬಾ ಮುಗ್ದ್ರು ಸರ್, ನನಗೆ ತುಂಬಾ ಇಷ್ಟ ಆಯ್ತು.
ಹೌದು. ಆಮೇಲೆ ಪ್ಲಸ್ಸು ಮೈನಸ್ಸು ಎಲ್ಲರ ಹತ್ರನೂ ಇದೆ. ಎಲ್ಲರೂ ಹುಟ್ಟುತ್ತಾನೆ ಮೇಧಾವಿಗಳಂತ ಯಾರೂ ಹುಟ್ಟಿಲ್ಲ.
ಹ್ಮ್.
ಆ ಕಾರಣಕ್ಕೆ ನಾವು ಎಲ್ಲ ಕಡೆ ಥರನೂ ನೋಡಬೇಕಾಗುತ್ತೆ.
ಹೌದು.
ಅಂದ್ರೆ ಸರ್, ಈಗ ಈ ಸತಿ ಕಂಟೆಸ್ಟೆಂಟ್ ತಗೊಳ್ಳೋದ್ರಲ್ಲೇ ಏನಾದ್ರು ಜೆನ್ಯೂನ್ ಇದಾರ ಸರ್?
ಹೌದು, ಎಲ್ಲ ಒಂದೇ ಸೆಟ್ ಆಫ್ ಇವ್ರನ್ನೇ ತಗೊಂಡಿದ್ದಾರೆ.
ಮೈಂಡ್ ಸೆಟ್ ಇರೋ ತರನೇ ಅಲ್ವಾ?
ಹೌದು.
ಅಲ್ಲ, ಮೈಂಡ್ ಸೆಟ್ ಅನ್ನೋದಕ್ಕೇನೋ ಒಂದೇ ಬ್ಯಾಕ್ಗ್ರೌಂಡು, ಎಲ್ಲ ಕ್ಯಾಮ್ರಾಗಳು ನೋಡಿರೋರೇನೆ ಮಲ್ಲಮ್ಮ ಅವ್ರನ್ನ ಬಿಟ್ರೆ. ಮಲ್ಲಮ್ಮ ಅವರು ರೀಲ್ಸಲ್ಲಿ ಇದಿದ್ರು, ಬಟ್ ಈ ಇಷ್ಟು ಕ್ಯಾಮ್ರಾಗಳು ನೋಡಿಲ್ಲ. ಅವರೊಬ್ಬರೇ ಸ್ವಲ್ಪ ರಾ ಅನ್ಸೋದು. ಇನ್ನು ಈ ಮಲ್ಲವರು ಕೂಡ ಆಲ್ಮೋಸ್ಟ್ ಸ್ಟೇಜ್ ಇದೆಲ್ಲ ನೋಡವ್ರೆ.
ಹ್ಮ್.
ಇನ್ನೆಲ್ಲರೂ ನೋಡ್ರಿ, ಎಲ್ಲ ಹೋಗಿರೋದು ಬ್ಯಾಕ್ಗ್ರೌಂಡ್ ಎಲ್ಲ ಸಿನಿಮಾಯಿಂದ, ಈ ಶೂಟಿಂಗು ಸೀರಿಯಲ್ಲು ಇದರಿಂದನೇ.
ಹ್ಮ್.
ಆ ಕಾರಣಕ್ಕೆ ಬಿಗ್ ಬಾಸ್ ಅಂತಂದ್ರೆ ವ್ಯಕ್ತಿತ್ವ ಆಟ ಅಂತಂದ್ರೆ ಎಲ್ಲಾರು ಒಂದೊಂದು ಕಡೆ ಹಾಕಬೇಕು. ರಘು ಅವರು ಜಿಮ್ ಫೀಲ್ಡಿಂದ ಅವರೊಬ್ಬರು ಅದು ಮಿಡ್ಲಲ್ಲಿ ಹೋಗಿದ್ದಾರೆ ಅಲ್ವಾ, ಅವರೊಬ್ಬರು ಅವರು ಪರವಾಗಿಲ್ಲ, ಎಲ್ಲರೂ ಪರವಾಗಿಲ್ಲ ಅಣ್ಣ.
ಹೌದು, ಮಿಡಲ್ ವೈಲ್ಡ್ ಕಾರ್ಡ್ ಎಂಟ್ರಿ.
ನಾನು ಯಾರನ್ನೂ ವೈಯಕ್ತಿಕವಾಗಿ ಅವ್ರು ಸರಿ ಇವ್ರು ಸರಿ ಇಲ್ಲ, ಇಲ್ಲ ಇವ್ರು ಸರಿ ಅವ್ರು ಸರಿ ಇಲ್ಲ ಅಂತ ಹೇಳಕ್ ಬರಲ್ಲ.
ಹ್ಮ್.
ವ್ಯಕ್ತಿತ್ವದ ಆಟ. ಪಾಪ ನೋಡ್ರಿ, ಈಗ ಕ್ಯಾಮ್ರಾ ಫೇಸ್ ಮಾಡಿದ್ರು, ಎಷ್ಟೊಂದು ಕಾರ್ಯಕ್ರಮಗಳು ಮಾಡಿದ್ರು ಚಂದ್ರಣ್ಣ ಅವರೇನೇನೆ ಅಲ್ಲಿ ಇಷ್ಟು ಆಗಿಲ್ಲ ಅವ್ರ ಕೈಯಲ್ಲಿ.
ಹ್ಮ್. ಹ್ಮ್.
ನಮ್ಗೆ ಎವಿಡೆಂಟಾಗಿ ಗೊತ್ತಾಯ್ತು ಒಂದು ಮನುಷ್ಯ ಎಷ್ಟು ಕುಗ್ಬಿಟ್ಟಿದ್ರು ಅವ್ರು ಅಂತಂದ್ರೆ, ನಾವು ಅವ್ರನ್ನ ಡೈರೆಕ್ಟಾಗಿ ನೋಡಿದೀನಿ, ತುಂಬಾ ಲವಲವಿಕೆಯಿಂದ ಆಡ್ತಕ್ಕಂಥ ವ್ಯಕ್ತಿ.
ಹ್ಮ್. ಹ್ಮ್. ಹ್ಮ್.
ನೋಡ್ರಿ, ಅವತ್ತು ಅದೇನಾಯ್ತೋ ಗೊತ್ತಿಲ್ಲ, ಪಾಪ ತುಂಬಾ ಒಂಥರ ಪ್ಯಾನಿಕ್ ಆಗಿ ಇದಾಗೋಯ್ತು. ಆ ರೀತಿ ಮನ್ಸಿಗೆ ಒಂದ್ಸಲಿ ಮನೆಗೆ ಹೋಗ್ಬೇಕು, ಮನೆಯವ್ರು ನೋಡಬೇಕು ಅಂತ ಅನ್ಸ್ದಾಗ ಆ ರೀತಿ ಆಗೋದು ಸಹಜ ಅದು.
ಹ್ಮ್
ಆ ಕಾರಣಕ್ಕೆ ಬಿಗ್ ಬಾಸ್ನ ಆಟ ಆಟ ರೀತಿನಲ್ಲಿ ನೋಡಿಕೊಂಡು ಅದಾದಮೇಲೆ ಜೀವನ ಐತೆ ಅನ್ನೋದು ಕೆಲವ್ರು ಮರ್ತ್ಬಿಟ್ಟು ಆಡ್ತಾ ಇರ್ತಾರೆ, ಆ ಜೀವನನೇ ಮರ್ತ್ಬಿಟ್ಟಿರ್ತಾರೆ.
ಹೌದು
ಇದೇ ಇದು ಅಂದ್ಕೊಂಡು ಮಾತಾಡ್ದವಾಗ ಹೊರಗಡೆ ಬಂದಾಗ ಭಾಳ ಸಣ್ಣವ್ರಾಗಿ ಕಾಣಿಸ್ತಾರೆ.
ಹೌದು.
ಅಲ್ಲಿ ಅವ್ರು ಆಡಿರ್ತಕ್ಕಂಥ ಆಟ ಇರ್ಬೋದು, ಅವ್ರು ಮಾಡಿರ್ತಕ್ಕಂಥ ಇದಿರ್ಬೋದು. ಆಮೇಲೆ ಈ ಬಕೀಟ್ ಅನ್ನೋ ಪದಗಳು ಸುಮಾರು ಜನಕ್ಕೆ ಸೂಟ್ ಆಗುತ್ತೆ. ಈ ಬಕೀಟ್ ಹಿಡಿಯೋದು ಅದು ಕ್ಲೀನಾಗಿ ಕಾಣಿಸ್ತಾ ಇರುತ್ತೆ.
<laughs> ಯಾರಿಗೆ ಜಾಸ್ತಿ ಕಾಣಿಸ್ತದೆ ಹೇಳಿ ಸರ್ ಅದು?
ಅದೇ ಮೇಡಮ್, ನಾನು ಪರ್ಟಿಕ್ಯುಲರ್ ಆಗಿ ನಾನು ಹೇಳಲ್ಲ, ಹಿಡಿಯೋರ್ಗೆ ಆಗಲಿ ಚಮಚ
<laughs>
ಒಟ್ನಲ್ಲಿ ಹಿಡಿತಾ ಇದಾರೆ.
ಹಿಡಿತಾ ಇದ್ದಾರೆ ಬಕೆಟ್.
ಅದು 100% ನಿಮಗೂ ಗೊತ್ತು ನನಗೂ ಗೊತ್ತು ಅಲ್ವಾ?
<laughs>
ಆಮೇಲೆ ಎವಿಡೆಂಟಾಗಿ ಇವರು ಇವರು ಅನ್ನೋದು ನಾನು ಎರಡು ಮಾತಾಡಲ್ಲ, ಒಂದು ರಾಜಕೀಯ, ಇನ್ನೊಂದು ಜಾತಿ.
ಜಾತಿದು. ಓಕೆ.
ಇವಾಗ ನಾವು ಒಬ್ರು ಪರ ಅಂತ ಮಾತಾಡಿದಾಗ ಇನ್ನೊಬ್ರು ವಿರೋಧ ಆಟೋಮೆಟಿಕಲ್ಲೇ ಆಗ್ತಾರೆ ಅಲ್ವಾ?
ಹ್ಮ್
ಅದಕ್ಕೆ ನಮ್ಮ ಕಡೆ ತೆಲುಗುನಲ್ಲಿ ಒಂದು ಗಾದೆ ಐತೆ, ಕುಲಾಂತ್ನ ಸಾಡ అంటే ತಲಾಕ್ ಅಂತ. ಅಂದರೆ ಇಲ್ಲಿ ಕೂತಿರೋರ್ಗೆಲ್ಲನೂ ಏನೋ ಒಂದು ಪದ ಯೂಸ್ ಮಾಡಿದ್ರೆ ಇಲ್ಲಿ ಕೂತಿರೋರ್ಗೆಲ್ಲರೂ ಅಂದವಾಗ ಅದೆಲ್ರಿಗೂ ಆಗ್ಬಿಡುತ್ತೆ. ಅವಾಗ ಮಾಡಿರೋನ್ ಸ್ವಲ್ಪ ಹೆಚ್ಚಿಗೆ ಎಫೆಕ್ಟ್ ಆಗುತ್ತೆ, ಮಾಡ್ದಿರೋನ್ ಮೋಸ್ಟ್ಲಿ ನಾವು ನೆಕ್ಸ್ಟ್ ಇದನ್ನು ಕಂಟಿನ್ಯೂ ಮಾಡಬಾರ್ದು ಅಂತ ಎಚ್ಚರಿಕೆ ಆಗುತ್ತೆ ಅಷ್ಟೇ.
ಹ್ಮ್.
ಆ ಕಾರಣಕ್ಕೆ
ಅಣ್ಣ, ಇನ್ನೊಂದು, ಈಗ ಇವರು.
ಸೈಡ್ಗೆ ಒಂದು ಕುಟಿ.